ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಣ್ಣ.
ಇದೊಂದು TATA Magic iris ಅಲ್ಲ ಇದು?
ಹಾಂ, ಐರಿಸ್ ಅಣ್ಣ ಅದು.
ಮಾಡಲ್ ಎಷ್ಟಿದು?
ಎರಡು ಸಾವಿರದ ಹದಿಮೂರು ಅಣ್ಣ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ಶಿಪ್ ಎರಡು ಅಣ್ಣ.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಅದು ಏನೂ ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಒಂದು ಇಪ್ಪತ್ತು ಹಾಕಿ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗಿದೆ.
ಒಂದು ಇಪ್ಪತ್ತು ಇದೆಯಾ?
ಹಾಂ.
ಟೈರ್ಗಳನ್ನು?
ಟೈರ್ ಇನ್ನೂ ಫಿಫ್ಟಿ ಪರ್ಸೆಂಟ್ ಇದೆ ಅಣ್ಣ.
ಟಾಟಾ ಜಿಪ್ ಐರಿಸ್ ಅಲ್ಲ ಇದು?
ಹಾಂ, ಐರಿಸ್ ಅಣ್ಣ, ಜೀಪ್.
ಓಕೆ ಓಕೆ ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ?
ಏನು ಸಿಸ್ಟಮ್ ಆ ಥರ ಇಲ್ಲ ಅಣ್ಣ.
ಎಷ್ಟು ಸೀಟರ್ ಗಾಡಿ ಇದು?
ಅದು ಫೈವ್ ಸೀಟರ್ ಅಣ್ಣ.
ಫೈವ್ ಸೀಟ್ರು.
ಹಾಂ.
ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಮೈಲೇಜ್ ಇಪ್ಪತ್ತೈದರ ಮಟ್ಟ ಬರುತ್ತಣ್ಣ.
ಇಪ್ಪತ್ತೈದು ರೂಪಾಯಿ ಕೊಡ್ತದಾ?
ಹಾಂ.
ಎಲ್ಲ ಬೋರ್ಡ್ ಇದು?
ಹಾಂ, ಇಲ್ಲ ಅಣ್ಣ, ವೈಟ್ ಬೋರ್ಡು.
White white board. ಇದು ಗಾಡಿ ಇರೋದು ಲೊಕೇಶನ್?
ಇದು ಬೆಳಗಾವಿ ಡಿಸ್ಟಿಕ್, ಬೈಲಹೊಂಗಲ ತಾಲೂಕು ಅಣ್ಣ.
ಬೆಳಗಾಂ ಡಿಸ್ಟಿಕ್ಕು?
ಬೈಲಹೊಂಗಲ ತಾಲೂಕು.
ಬೈಲಹೊಂಗಲ ತಾಲೂಕು. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಇದು ಒಂದು ಎಂಬತ್ತು ಹೇಳ್ತಾ ಇದೀವಿ ಅಣ್ಣ.
ಹಾಂ.
ಏನು ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಇಪ್ಪತ್ತು ಬಿಟ್ಟು ಕೊಡ್ತೀವಿ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿಮೂರು.
ಎರಡು ಸಾವಿರದ ಹದಿಮೂರು. ಒಂದು ಎಷ್ಟು, ಒಂದು ಎಪ್- ಎಂಬತ್ತು ಹೇಳ್ತಿದ್ದೀರಾ?
ಹಾಂ ಅಣ್ಣ.
ಜಾಸ್ತಿ ಆಯ್ತಲ್ಲ ಪ್ರೈಸ್ ಇದು ಗಾಡಿದು?
ಇಲ್ಲ ಅಣ್ಣ, ಗಾಡಿ ಭಾಳ ಜಾಸ್ತಿ ದುಡ್ದಿಲ್ಲ, ಗುಡ್ ಕಂಡೀಷನಲ್ಲಿದೆ.
ಹೌದಾ?
ಏನು ಖರ್ಚಿಲ್ಲ.
ಅಲ್ಲಿಗೆ ಒಂದು ಅರವತ್ತು ಕೊಡ್ತೀರಾ ಫೈನಲು?
ಹಾಂ ಅಣ್ಣ.
ಒಂದು ಲಕ್ಷ ಅರವತ್ತು ಸಾವಿರ.
ಹಾಂ.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ಅಣ್ಣ.
Okay, thank you.
ಸರಿ ಅಣ್ಣ.